ಹಾಯ್ ಫ್ರೆಂಡ್ಸ್, ಹೋದ ವಿಡಿಯೋದಲ್ಲಿ ನಾನು ಫಿಶ್ಶಿಗೆ ಯಾವ ಫುಡ್ಡು ನಾನು ಅಂದರೆ ನನ್ನ ಫಾರ್ಮಲ್ಲಿ ಯಾವ ಫುಡ್ ಹಾಕ್ತೇನೆ ಅಂತ ನಿಮಗೆಲ್ಲರಿಗೂ ಹೇಳಿದ್ದೆ ನಾನು. ಈ ಸರಿ ಈ ವಿಡಿಯೋದಲ್ಲಿ ಏನಂದರೆ ಫುಡ್ಡಿಗೆ ಫುಡ್ ಲಿಮಿಟ್ ಬಗ್ಗೆ, ಅಂದರೆ ಫಿಶ್ಶಿಗೆ ಫುಡ್ ಲಿಮಿಟ್ ಬಗ್ಗೆ ಹೇಳ್ತೇನೆ ನಾನು. ಏನಂದರೆ ನೀವು ಫಿಶ್ ಟ್ಯಾಂಕಿಗೆ ಉಂಟಲ್ಲ, ಫಿಶ್ ಟ್ಯಾಂಕ್ ಹತ್ರ ನೀವು ಎಷ್ಟು ಸರಿ ಹೋಗ್ತೀರಾ, ಈಗ ಒಂದು 5 ಸರಿ ಹೋಗ್ತೀರಾ, 10 ಸರಿ ಹೋಗ್ತೀರಾ ಅಂದರೆ ಒಂದೊಂದು ಸರಿ ಒಂದೊಂದು ಸರಿ ಹೋಗೋಳು ಉಂಟಲ್ಲ, ಸ್ವಲ್ಪ ಸ್ವಲ್ಪ ಪೆಲೆಟನ್ನು ಹಾಕ್ತಾ ಇರಿ, ಏನು ತೊಂದರೆ ಇಲ್ಲ. ಈಗ ಕೆಲವರು ಹೇಳ್ತಾರೆ ಫಿಶ್ಶಿಗೆ ಜಾಸ್ತಿ ಫೀಡ್ ಮಾಡಿದರೆ ಫಿಶ್ ಸಾಯ್ತದೆ ಅಂತ. ಸೊ ಹೌದು, ಜಾಸ್ತಿ ಫೀಡ್ ಮಾಡಿದರೆ ಫಿಶ್ ಸಾಯ್ತದೆ. ಹೆಚ್ಚಿನವರು ಏನು ಮಾಡ್ತಾರೆ ಅಂತ ಹೇಳಿದರೆ, ಫಿಶ್ಶಿಗೆ ಉಂಟಲ್ಲ 3 ಹೊತ್ತಿನ ಊಟ, 3 ಹೊತ್ತಿನ ಫುಡ್ಡನ್ನು ಒಂದೇ ಸರಿ ಹಾಕುವಂಥ ಇದು ಮಾಡ್ತಾರೆ, ತಪ್ಪನ್ನು ಮಾಡ್ತಾರೆ. ಅಂದರೆ 3 ಹೊತ್ತು ಊಟ ಮಾಡೋದನ್ನು ಒಂದೇ ಸರಿ, ಈಗ ನಾವು ನೋಡಿ ಒಂದು 3 ಸರಿ ದಿವಸಕ್ಕೆ ಒಂದು 3 ಸರಿ ಊಟ ಮಾಡೋದಾದರೆ ಅದು ಒಂದೇ ಸರಿ ನಾವು ಏನು ಊಟ ಮಾಡಿದರೆ ನೋಡಿ ಫುಡ್ ಪಾಯ್ಸನ್ ಆಗ್ತಲ್ವಾ. ಸೊ ಹಾಗೆಯೇ ನಮ್ಮ ಹಾಗೆಯೇ ಫಿಶ್ ಕೂಡ, ಫಿಶ್ಶಿಗೆ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಫುಡ್ ಹಾಕ್ತಾಯಿರಿ. ಸೊ ಹಾಗೆ ಹಾಕಿದರೆ ಫಿಶ್ಶಿಗೆ ಡೈಜೆಷನ್ ಏನು ಜೀರ್ಣಕ್ರಿಯೆ ಒಂದು ಇದು ಮಾಡ್ತಲ್ಲ, ಒಂದು ತುಂಬ ಒಳ್ಳೆಯದಾಗಿ ಆಗುವಂಥ ಇದು ಇರ್ತದೆ. ಮತ್ತು ಫಿಶ್ ಕೂಡ ತುಂಬ ಹೆಲ್ದಿಯಾಗಿ ಬದುಕುವಂಥ ಇದು ಇರ್ತದೆ, ಅಂದರೆ ಸಾಧ್ಯ ಜಾಸ್ತಿ ಇರ್ತದೆ. ಸೊ ಹಾಗಾಗಿ ನೀವು ಒಂದೇ ಸರಿ ಫಿಶ್ಶಿಗೆ ಫುಡ್ಡನ್ನು ಹಾಕದೆ, ಅಂದರೆ ಕೆಲವರು ಮಾಡೋದು ಹೆಚ್ಚಾಗಿ, ಕೆಲವರು ಹೇಳಿದ್ದು ಕೆಲವರು ಹೆಚ್ಚಾಗಿ ಫುಡ್ಡನ್ನು ಉಂಟಲ್ಲ ಒಂದೇ ಸರಿ ಹಾಕ್ತಾರೆ. ಸೊ ಆ ತಪ್ಪನ್ನು ಮಾತ್ರ ನೀವು ಮಾಡಲಿಕ್ಕೆ ಹೋಗಬೇಡಿ. ಈಗ ಯಾಕಂತ ಹೇಳಿದರೆ ಈಗ ಹೆಚ್ಚಿನವರು ನೋಡಿ, ಈಗ ಹೆಚ್ಚಿನ ಫಿಶ್ ಏನು ಮಾಡ್ತಾರೆ ಅಂತ ಹೇಳಿದರೆ, ಈಗ ನೀವು ನೋಡಿರ್ಬೋದು ಫಿಶ್ ಕೆಳಗೆ ಹೋಗಿ ಕೂತ್ಕೊಳ್ಳೋದು, ಅಂದರೆ ಟ್ಯಾಂಕಿನ ಕೆಳಗೆ ಹೋಗಿ ಕೂತ್ಕೊಳ್ಳುವಂಥದ್ದು, ಅಥವಾ ಫಿಶ್ ಸರಿಯಾಗಿ ಸ್ವಿಮ್ ಮಾಡದಿರುವಂಥದ್ದು, ಅಥವಾ ಫಿಶ್ ಒಂದು ಡಲ್ ಆಗಿರುವಂಥದ್ದು. ಸೊ ಆ ರೀತಿ ಇರ್ತದಲ್ಲ. ಇದಕ್ಕೆಲ್ಲ ಮುಖ್ಯ ಕಾರಣ ಏನಂದರೆ ಫಿಶ್ಶಿಗೆ ಫುಡ್, ನೀವು ಹಾಕುವಂಥ ಫುಡ್ಡು ಜಾಸ್ತಿ ಆದರೆ ಉಂಟಲ್ಲ, ಫಿಶ್ ಹೀಗೇನೆ ಒಂದು ಬದಿಯಲ್ಲಿ ಹೋಗಿ ನಿಲ್ಲುವುದು ಅಥವಾ ಟ್ಯಾಂಕಿ ಕೆಳಗಡೆ ಹೋಗಿ ನಿಲ್ಲುವುದು, ಈ ಥರ ಎಲ್ಲ ಮಾಡ್ತದೆ. ಒಂದು ಏನು ಒಂದು ಒಟ್ರಾಶಿ ಇದು ಮಾಡ್ತಾ ಇರೋದು, ಒಂದು ಸರಿಯಾಗಿ ಈಜು ಬರದೇ ಇರುವಂಥದ್ದು. ಸೊ ಅದೆಲ್ಲ ಆಗ್ತದೆ. ಹಾಗಾಗಿ ಫಿಶ್ಶಿಗೆ ಫುಡ್ ಹಾಕುವಾಗ ದಯವಿಟ್ಟು ನೀವು ಯಾವಾಗಲೂ ಅಷ್ಟೇ ಫಿಶ್ಶಿಗೆ ಫುಡ್ಡು ಹಾಕುವಾಗ ಒಂದು ಲಿಮಿಟಾಗಿ ಹಾಕಿ. ಒಂದು ದಿವಸದಲ್ಲಿ ಒಂದು 3-4 ಸರಿ ಹಾಕಿದರೂ ತೊಂದರೆ ಇಲ್ಲ, ಅಥವಾ ಒಂದು 10 ಸರಿ ಹಾಕಿದರೂ ತೊಂದರೆ ಇಲ್ಲ. ಆದರೆ ನೀವು 3 ಸರಿ ದಿವಸದಲ್ಲಿ 3 ಸರಿ ಏನು ಫುಡ್ ಹಾಕ್ತೀರಿ ನೀವು, ಅಂದರೆ ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಏನು ಫುಡ್ ಹಾಕ್ತೀರಾ, ಆ ಫುಡ್ಡನ್ನು ಡಿವೈಡ್ ಮಾಡಿ. ಅಂದರೆ ಈಗ ನೀವು ಒಂದು ಸರಿ ಹಾಕುವ ಬೆಳಿಗ್ಗೆ ಹೊತ್ತಿಗೆ ಈಗ ಹಾಕ್ತೀರಲ್ಲ ಫುಡ್ಡು, ಆ ಫುಡ್ಡನ್ನು ಡಿವೈಡ್ ಮಾಡಿ ಒಂದು 5 ಸರಿಯನ್ನಾಗಿ ಇದು ಮಾಡಿ. ಅಂದರೆ ಒಂದು ಸರಿ ಹಾಕುವ ಫುಡ್ಡನ್ನು 5 ಸರಿಯಾಗಿ ಕನ್ವರ್ಟ್ ಮಾಡಿ. ಆಗ ಫಿಶಸ್ ತುಂಬ ಒಳ್ಳೆಯದಾಗಿ ಒಂದು ಹೆಲ್ದಿಯಾಗಿ ಬದುಕುವಂಥ ಚಾನ್ಸು ತುಂಬ ಇರ್ತದೆ.